ಅವ್ನು ಏಟ್ ಬೇನ್ ಜೊತೆ ಒಡಮಗೂ ಮಿಕ್ಸ್ ಆಗೈತಂತ. ಯಪ್ಪ, ಹೆಣ್ಮಕ್ಳು ಆಧಾರ್ ಕಾರ್ಡ್ ತೋರಿಸ್ತಾರ, ನೀ ಪ್ಯಾನ್ ಕಾರ್ಡ್ ತೋರ್ಸ, ಆಂಬುಲೆನ್ಸ್ ಮನೆಗೆ ಬರ್ತೈತಿ. ಹೆಂಗಿದ್ರಪ್ಪ ಅಟ್ಟು ಸಪೋರ್ಟ್ ಇದ್ರು ನಮ್ಮದು ಗೊತ್ತೈತ. ಏನೇ ಇದ್ರು ಜಾಡ್ಸುದು, ಹಾಸುದು, ಹಚ್ಚುದು, ಬರೋದು ಅಟ್ಟ. ರೆಡಿ ಇದ್ರಲ್ಲ ಅಟ್ರು? ಹಾ, ಅವ್ನು ತಾಯಿ ಕಾರ್ಡ್ ಬೇಕಂತ ನಾವು ಯಾಕೆ ನಾಲ್ಕರಾಗ ಐತನ ನೋಡಂಗೆಲ್ಲ ಬಿಟ್ಟು ತಾಯಿ ಕಾರ್ಡ್ ಮ್ಯಾಗ ಚಿಂತೆ ಅಟ್ರು ಸಪೋರ್ಟ್ ಇದ್ರಲ್ಲ ಕಾಕ ಅವ್ರಿ. ಯವ್ವ, ಪಗಾರ ಕೊಟ್ಟಾರ ಬರ್ರಿ. ನಿಮ್ಮ ಅವ್ರು ಬರೋದು ಲೇಟ್ ಆಗಿ ಬಂದ್ರಿ, ಬರ್ರಿ ಲೇಟ್ ಬರ್ರಿ. ಏ ಯವ್ವ, ಬಾಯ್.
ಯಾಕಣ?
ಅಣ್ಣ ಅಣ್ಣ ಮಾಡಿ ನಿಮ್ಮ ಅವ್ರು ಅಣ್ಣ ಅಂದ್ರೆ ನಮ್ಮ ಕಿವಿಲಿ ಕೇಳೋದಿಲ್ಲ.
ನೀ ಹೇಳ ಕಾಕ.
ಬಾಯ್ ಯವ್ವ, ನೀವು ಕೊಟ್ರ ಬಾ, ಆರು ಸಾವಿರ ಕೊಟ್ರ.
ಏ ಬಾಕ, ನೀ ಕುಡ್ಬೇಡ.
ಒಂದ್ ಅರ್ಧ ತಾಸು ಮೈಕ್ ಬಂದ್ ಮಾಡೋಣ ಅವ್ರು. ಏನ ಅಟ್ಟೂರ್ನ ಮಂದಿ ಏನೇ ಇದ್ರಪ್ಪ ಅಂತಂದ್ರ ಅಡಿಗೆ ಮನೆಯವ್ರ ನಮ್ಮ ರೊಟ್ಟಿ ಚಪಾತಿ ಮಾಡಾರ ಬೇಡಪ್ಪ. ನೈಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮೇಲೆ ಅಟ್ಟ ನಮ್ಮ ಬೇಕಾ.
ಏನಿಲ್ಲ.
ತಡಿ ತಡಿ, ಚೆನ್ನಮ್ಮ ಹೆಣ್ಮಕ್ಳಕ್ಕಿಂತ ಗಂಡ್ಮಕ್ಳ ಸಂಖ್ಯೆ ಜಾಸ್ತಿ ಯಾವ್ದು ಅಪ್ಪ ಸೋಂಡಿಲ್ಲ ಊರಾಗ ಗಂಡ್ಮಕ್ಳ ಕಿಮ್ಮತ್ತ ಯಾರು ಒಟ್ರು?
ಹುಷ ಹುಷ ಹುಷ.
ಅದ್ರ ಏನು ನಮ್ಗೆ ಹಿಂಗಾರ ಒಳ್ಳೆ ಜಾಡ್ಸೋದು ರೆಡಿ ಸ್ಟಾರ್ಟ.
ಶಿವಣ್ಣ ಶಿವಣ್ಣ ಶಿವಣ್ಣ, ಒಂದ್ ಮಾತು, ಸುತ್ತಮುತ್ತ ನೋಡ, ಹಂದಿ ಹೊಡೆಯವ್ರು ಕಾಣಕತ್ತಿಲ್ಲ ಅವ್ರು.
ನಾವು ಬಿಡು, ಹಂದಿ ಅಂದ್ರೆ ಲಕ್ಷ್ಮಿ ಇದ್ದಂಗ. ಬಾ ಇಲ್ಲಿ.
ನೀ ಯಾಕೆ ಕಾಣತಿ ಗೊತ್ತಿದೆ ನಂಗ?
ನಾನಂತೂ ನಾನಂತೂ ಹೇಳ, ಎದಕ್ ನಿಂತಿ?
ಗ್ಯಾಸ ಒಲಿ ರಿಪೇರಿ ಮಾಡಾರ ಬಂದಾರಿ.
ಅದೇ ರೀತಿ ಕೂದಲ ಪಿನ್ನ ಮಾರೋರು ಬಂದಾರ್ರಿ.
ಕೂದ್ಲಾಪನ ಇವ್ರು ಮಾಡ್ತಾರ, ನಾ ಮಾಡ್ತಾಯಪ್ಪ.
ನೀನ ಮಾಡ್ತೀಯಳ?
ತಡಿ ಹಂಗಾರ ಒಂದ್ ಸೆಕೆಂಡ್ ಚೆಕ್ ಮಾಡೋಣ. ಅಣ್ಣ, ಎಲ್ಲಾರು ವಾವ್ ಅನ್ಬೇಕಾ?
ಹಾ,
ಅವಳೊಬ್ಳು ಸ್ವಪ್ನ ಸುಂದರಿ. ಏನ್ ಹೇಳಕ್ಕೆ ಬಾಯ್ ಮಾಡ್ಬೇಡ್ರಿ, ಮೋರ್ ಹೆಚ್ಚಾಗತ್ತ ನಿಮ್ಗೆ. ಅವಳೊಬ್ಳು ಸ್ವಪ್ನ ಸುಂದರಿ, ನಡೆದರೆ ನಾಟ್ಯ ಮಯೂರಿ.
ಯವ್ವ ಯವ್ವ,
ನಿಮ್ಮ ಮನುಷ್ಯರ ಮಗಳ ಅನ್ನಿ ಇಲ್ಲಿಂದ ಹೋಗ್ಕೊಳಕಿದ್ರೆ ಮತ್ತೆ ಏನು ಇದು ಕಾಲಿಟ್ಟು ಮಕ್ಕಳ ನಾ ಕಳ್ದಿಟ್ಟಂದ್ರೆ ಮೂರು ಊರಾಗ ಬದುಕುದಿಲ್ಲ ನೀನು.
ನೀ ನಿಮ್ಮ ಅಪ್ಪನ ಮಗ ಅಲ್ಲಿ ಹೇಳಿ ನೀನು. ನೀ ಇವಾಗಾದ್ರೆ ಏನ್ ಬಿಟ್ಟಿ? ಒಂದ್ ಹದ್ನಾರು ಹಾಕೊಂಡ್ ಬಂದಿದ್ದೇನ?
ತಡಿ, ಏ, ಯಾರು ಮೈಕ್ ಬಂದ್ ಮಾಡೋ ಒಂದ್ ಎರಡು ತಾಸು ನೀ ಪಗಾರ ಕೊಡ್ತಾರಲ್ಲ ತಗೋ, ಇದು ಚೊಲೋ ಕಳಿನ.
ಹಲೋ ಹಲೋ,
ನಮ್ದು ಏನೇ ಇದ್ರು ಜಾಡ್ಸುದು, ಹಾಸುದು, ಹಚ್ಚುದು ಅಟ್ಟ ರೆಡಿ ರೆಡಿ ಇದ್ರ ಸ್ಟಾರ್ಟ ಜಾಡಿಸು.
ಯಾಕೋ ಯಾಕೋ ತೆಗೆಸ್ಬಿಡ್ರಿ.
ಹಾ, ಹೆಚ್ಚಾಗೈತೆ ಅವ ಹೆಚ್ಚು ಚಾದ್ರ ಹತ್ತಿರ ಅಲ್ಲಿ ರೆಡಿ ಇದ್ರಣ. ಒಳ್ಳಿ ಜಾಡ್ಸುದು, ಹಾಸುದು, ಹಚ್ಚುದು ರೆಡಿ ಇದ್ರೆ ಹಾ ಜಾಡಿಸು. ಈ ಗಂಡ ಮಕ್ಕಳ ಕಿಮ್ಮತ್ ಕೊಡತ್ತಾರ ನೀವು.
ನೀವು ಅವ್ರಿಗೆ ಸಪೋರ್ಟ್ ಮಾಡ್ಬೇಡ್ರಿ, ಆಮೇಲೆ ಬರ್ತಾ ಬರ್ತಾ ನಿಮ್ ಮರ್ಯಾದೆ ಕಳ್ದು ಬಿಡ್ತಾರ ಅವ್ರು.
ಯಪ್ಪ, ನನಗ ನೀವು ಸಪೋರ್ಟ್ ಮಾಡಿದ್ರೆ ಈಗೀಗ ಏನಾರು ಸಪೋರ್ಟ್ ಮಾಡ್ರ ಹಾ ಹಾ ಹೆಂಗ ಮಾಡ್ರ ಹೇಳ್ರಿ ಮತ್ತೆ. ಗಂಡ ಮಕ್ಳ ಕಿಮ್ಮತ್ ಕೇಳ್ರ. ಒಂದು ನೂರ ಎಂಬತ್ತು ರೂಪಾಯಿ ಬೀರ್ ಇದ್ದಿದ್ದು ಎರಡ್ ನೂರ ಐವತ್ತಾಗೈತಿ, ಎರಡ್ ನೂರು ರೂಪಾಯಿ ಉಡ್ಮಕ್ಕಿದ್ದು ಮುನ್ನೂರ ಆಗೈತೆ. ಸರ್ಕಾರ ನಡೆಸಿದ ಮಕ್ಕಳು ನಾವ, ಹೌದಲ್ಲ?
ಹಾ,
ಇವ್ರು ಬಸ್ ಫ್ರೀ ಮಾಡಿದಾರ ನಾವ. ತಿಂಗಳ ಎರಡ್ ಸಾವಿರ ರೂಪಾಯಿ ಅಕೌಂಟ್ ರೊಕ್ಕ ಹಾಕತ್ತಿದ್ದಾರ ನಾವ. ಮೊದಲು ಹೆಣ್ಣು ಮಕ್ಕಳು ನೋಡ್ರ ಡ್ರೈವರ್ ಬಸ್ ತರತ್ತಿದ್ದಪ್ಪ, ಈಗ ಹೆಣ್ಣು ಮಕ್ಕಳು ನೋಡ್ರ ಡ್ರೈವರ್ ಈ ಕಡೆ ಬಸ್ ಹೊಡಿತಾನ.
ಇರ್ಲಿ ಇರ್ಲಿ, ಅಷ್ಟು ಭಯ ಇರ್ಲಿ ಹೆಣ್ಮಕ್ಳನ್ ಕಂಡ್ರೆ.
ನಿಮ್ಮ ಹೆಣ್ಣು ಮಕ್ಕಳ ಕಂದ್ರ ಭಯ ಅಲ್ಲ, ನಿಮ್ಮ ಮಕ್ಕಳು ನೋಡಕ್ ಆಗಲ್ತ ಅವ್ರಿಗೆ.
ಹಾ, ಯಾಕಾಗಲ್ದು?
ಬಸ್ನ್ಯಾಗ ಜಗಳ ಆಡ್ತಾರೆ, ಅಡಿಗೆ ಮನ್ಯಾಗ ಜಗಳ ಆಡ್ತಾರೆ, ಹಿತ್ತಲಾಗ ಸಂಡಾಸುರಮ ಜಗಳ ಹೋಗಿ.
ಅಲ್ಲ ಅಲ್ಲ, ಬಸ್ ಹತ್ಬೇಕಾದ್ರೆ ಕರೆಕ್ಟಾಗಿ ಹತ್ತಂಗಿಲ್ರಿ ಕಿಟಕಿ.
ನಮಗೆ ಊಟ ಮಾಡಿದ ಅರ್ಗಬೇಕಂದ್ರೆ ಹಂಗ ಜಗಳ ಮಾಡ್ಬೇಕು.
ತಡಿ, ಈಗೆಲ್ಲ ಚೆಕ್ ಮಾಡ್ತಾ ಒಂದ್ ಐದು ನಿಮಿಷ ಸುಮ್ಮನೆ ನಿಂದ್ರಿ ಅಣ್ಣ.
ಹಾ, ಚೆಕ್ ಮಾಡಿ ಚೆಕ್ ಮಾಡಿ ಬೆಳೆ.
ಅಟ್ಟು ನಮ್ಮ ಸಪೋರ್ಟ್ ಆಗ್ಬೇಕು. ಒಂದಿ ನಮ್ಮ ಜಾಡ್ಸುದು, ಹಾಸುದು, ಹಚ್ಚುದು ರೆಡಿ ಇದ್ರ ಜಾಡಿಸು. ಯಬಸ್ ಯಬಸ್ ಯಬಸ್.
ಬಲಸ್
ಏನ್ ಅವಸಾಯ ವಯಸ್ಸಾಗ ನೀ ವಯಸ್ಸಾರ ವಯಸ್ಸು ಹನ್ನೊಂದ
ನೋಡ, ನಾ ಅಂದಿಲ್ಲ. ಆ ಬಾ ಬಾ ಬಾ, ಎಲ್ಲಿದ್ದೇವಪ್ಪ ಇವ?
ಯಪ್ಪ ಒಂದ್ ಸ್ವಲ್ಪ ಗಟ್ಟಿ ಕಟ್ರ ಸೊಣ್ಣ
ಚಲ್. ಏ
ನೋಡಲಿ ಹುಂಚಿಗಡೆ ಮುಪ್ಪಾರ ಇನ್ನೂ ಹುಳಿ ಮುಪ್ಪಾಗಲ್ ಕಾಕಲ್ಲ.
ಹುಳಿ ಮುಪ್ಪಾಗಿಲ್ಲ.
ಒಂದ್ಸಲ ಹೋಯ್ ಬಾ, ಅಡ್ಡಾಡಿ ಬರ್ ತಲೆಗಳದ.
ಏ ಇಲ್ಲ ಇಲ್ಲ, ಇಲ್ಲಿಂದ ಸಿಗ್ನಲ್ ಮಾಡ್ತೀನಿ.
ಬೇಡ, ಇಲ್ಲ ಇಲ್ಲ ಅಂತ ನಮಸ್ಕಾರ ಮಾಡ್ತಾ. ಏ ಅಪ್ಪ ಆಕಿನೇ ಮಾಡ್ತಾನೆ ಅದ್ ಬೇಡ, ಹೊಯ್ತದ ಮನಿ ಹೊಲ ಮಾರ್ಕೊಂಡು ಹೋಗಿ ದಿನ ಮಾವ ಮಾವ ಅಂದ ಹದಿನಾರು ಮನಿ ಮಾರ್ಕೊಂಡಾಳ ಆಕಿ.
ಓಯ್ ಓಯ್,
ಯಜ್ಜ ಒಳಗೆ ಏನ್ರ ಹಾಕೊಂಡಿಲ್ಲ.
ಆಕೆ ಆಕೆ ಆಧಾರ್ ಕಾರ್ಡ್ ಐತಲ್ಲ, ಐತಿ ತಡಿಯೋಣ. ಸಪೋರ್ಟ್ ಇದ್ರ ಪಾಟ್ರು. ಹಾ ಚಕ್. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿ ಬಂದ ಹೆಣ್ಣು ಕೊಡ್ತಾರ. ಸತ್ತ ಮ್ಯಾಗ ಯಾರು ಚಂದ ಮಣ್ಣಿ ಮಣ್ಣು ಕೊಡಾಕಿರ್ತಾರ ನೋಡಿ.
ಮಣ್ಣು ಕೊಡ್
ನಾ ಅಂದಿಲ್ಲ ನೋಡ್ರಿ, ನಾನು
ಕುಡ್ದಿದ್ದು ತನಗೆ, ಕುಡ್ಸಿದ್ದು ಪರರಿಗೆ. ಕುಡ್ದಿದ್ದು ತನಗೆ, ಕುಡ್ಸಿದ್ದು ಪರರಿಗೆ. ಕುಡಿಸಿದ ಕೆಡಿಸಿತನ ಬೇಡ, ಮುಂದೆ ನೀನು ಕುಡಿಸು ರೂಟು ಸರ್ವಜ್ಞನ ಮಕ್ಕಳ ಕ್ಯಾಮ್ರಾ ಹಿಡ್ಕೊಂಡು ಹೆಂಗ್ ಕುಂತಾರ ಇಬ್ಬರು.
ಸರ್ವಜ್ಞ.
ನಾ ಅಂದಿಲ್ಲ ಅದಕ್ಕೆ
ಡಿಸ್ಕೋ ಆಡಲಾಕು ಕಲ್ಲು ಕಲ್ಲು ಗೆಜ್ಜೆ ಕಟ್ಟಿನಿ,
ಕರಿ ದಾರ ಕಟ್ಟಿ ನೋಡು.
ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀವು ಮೂರು ಮಂದಿ ಲಕ್ಷರ ಹಚ್ಚಿರಿ, ಡವರ್ ಹಚ್ಚಿರಿ, ಮೊದಲ ಬಚ್ಚಲಾಗಿ ಚಿಲ್ಕ ಹಾಕೊಂಡು ಜಳಕ ಮಾಡು ಫಸ್ಟ್ ಕಲೀರಿ.
ಆ ಚಿ ಏ, ಆ ಬಾಬ್ಲಿ ಚಿಲ್ಕ ಹಾಕ್ಸೋದ್ ಕಲೀರಿ ನೀವು ಫಸ್ಟ್.
ಹೌದು
ತಡಿ. ಸೌಂದರ್ಯ ಸಾಬೂನು ನಿರ್ಮಾ ಜಲ ವರ್ಷ ಏ ನಾಡೇನೇ ಬಿಡಿಗಡೆ ಹೆಂಗಸೂರ್ ಅದಾರ ಗಂಡು ಸ್ವಲ್ಪ ಅವ. ಏ ನೀನು ಹಿಂಗ್ ಮಾಡೋದ ಏ ಹಿಂಗ್ ಮಾಡೋದು ಬರಗಟ್ಟಿದ್ದು ಕಾಕ.
ಅಣ್ಣ ಹೇಳಿನಿಲ್ಲ ನಾ, ಅದಕ್ಕೆ ಮರ್ಯಾದೆ ಅಂತ ಹೇಳಿನಿಲ್ಲ ರೀ.
ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾಯ್ರಿ ತೊಳಿತಾಯ್ರಿ ತೊಳಿತಾಯ್ರಿ, ನಿಮ್ಮ ಸಾಬೂನ್ ಸಾಬ್ ಸ್ಲೋನಾ?
ಹಲೋ ಹಲೋ ಹಲೋ, ಇಲ್ಲ ಅಂಕಲ್.
ಹಾ ಇವ್ ಇವ್ ಎರಡು ತಾಸು ಬೈಕ್ ಬಂದ್ ಮಾಡ್ತೇವೆ, ನೀವು ಪಗಾರ ಕೊಡಲಿ ಬೇಡ.
ಏನು ಪಗಾರ ಇಲ್ಲ, ಮೂರ್ ಚಾಲು ಇರ್ಬೇಕು.
ತಡಿ ಒಂದ್ ಸೆಕೆಂಡ್. ಒಟ್ಟು ಸೈಲೆಂಟನಾ? ಏ ಆ ಬೋಳಿ ಮ ಯಾವ ಹೆಂಗ್ ಬೈಯಾಕತ್ತಲ್ಲ ಕಾಕ ಯಾಕ? ಏನು ಮಾವ ನೀವು ಏನು ಪೆನ್ ಜೊತೆ ಹೋಳಿ ಮಗ ಮಿಕ್ಸ್ ಮಾಡ್ಯಾರ ಸರ್?
ಇರ್ಲಿ ಬಾ ಅಣ್ಣ.
ನಿಮ್ಮ ಮನ್ಯಾಗ ಜೆ ಸಿ ಬಿ ತರಸ ಮುಚ್ಚು ನಾವು. ಅಟ್ಟು ನಮ್ಮ ಮನೆ ಸೈಲೆಂಟ್ ಆಗ್ಬೇಕಾ? ಎಷ್ಟು ಊಟ ಮಾತಾಡ್ಬಿಟ್ರ ಇಬ್ರು. ಏಕೋತೀರೋ ಮಾಮ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ಅವ್ನು ನೋಡು ಸಣ್ಣ ನೆನಪಾಕ ನೋಡು. ಏ ನಾನೇನೇನು ವಯಸ್ಸಾರ ವಯಸ್ಸು ಹನ್ನೊಂದು ನಾವು ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕತ್? ನಾ ಅಂತ ಸಣ್ಣ ನೆನಪಾಕ ನೋಡು. ಯಾಕೆ ದಿನ ಪ್ರಜಲ್ ವಿಡಿಯೋ ನೋಡಿ ಮಕ್ಕೋತಿ ಚುಡಿ ಕರ್ಮ. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರ ಇಪ್ಪತ್ತು ಹುಡುಗರು ಜೀವನ ಹಾಳಾಕೈತಿ.
ಇಂಥ
ಹೌದ್ರ ಜಾಬಿಸು
ಇಂಥ ಹುಡುಗರ್ನ ಕೊಟ್ರ
ಆದರವೇಪ ಲವ್ ಮಾಡಿ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಆಕಿನ ಕರ್ಕೊಂಡು ಹೋಟೆಲ್ ಕುಡಿಸಿದ್ದೆ ತಪ್ಸಪ್ಪ. ನಾನು ಬಕರ ಮಾಡಿ ಅವ್ರು ಮೂರು ಮಂದಿ ಬ್ಯಾರೆದವ್ರ ಜೊತೆ ಓಡೋದ್ರ ಗಪ್ಚುಪ್ಪ ಗಪ್ಚುಪ್ಪ ಗಪ್ಚುಪ್ಪ.
ಹೌದು.
ಅವ್ನ್ ಬಂಗಾರ ಸರ ಓಲ್ಯಾರ ಕುಡಿಸಿದ್ರ ಇರ್ತಾಳ.
ತಡಿ, ಪಗಾರ ಕೊಟ್ರಲ್ಲ ಇಲ್ಲ? ಆಧಾರ್ ಕಾರ್ಡ್ ಫ್ರೀ, ಆರು ಸಾವಿರ ರೂಪಾಯಿ ಕೊಟ್ಟು ಫ್ರೀ ಕಮ್ಮಿ ಆಗ್ಬಿಡ್ಬೇಡಿ.
ಏಯ್ ಪಗಾರ ಕೊಟ್ಟಾರಿಲ್ಲ ಪಗಾರ ಕೊಟ್ರಿಲ್ಲ ಅಂತ ಮಾತಾಡಕ್ ಬಿಡ್ತಿಲ್ಲ.
ಹಾ ಮೈಕಲ್ ಜಾಕ್ಸನ್ ಮರಿ ಮಾಮ ತ್ರಿಪುರ ಶ್ರಮ್ ಏಟ್ ಎಂಟ್ ಮೂರ್ ಗಟರ್ ರೆಂಡ್ ಕಮ್ಮ.
I can't
ನೀ ಮನುಷ್ಯರು ಹುಟ್ಟಿಲ್ಲಿ.
ನೀನಂತೂ ಮನುಷ್ಯರ ಮಗನ ಅಲ್ಲಿ.
ಯಪ್ಪ, ಇನ್ನೊಂದ್ಸಲ ಹೊಳೆ ಬರಲು ಸಪೋರ್ಟ್ ಮಾಡ್ತಿರ್ಲಿಯಪ್ಪ. ಮತ್ ಸಪೋರ್ಟ್ ಮಾಡಿ ಇದ್ದಕ್ಕಾದ್ರೆ ಓಡಾಡ್ಯಾಡ್ದ್ರು. ಮತ್ ನಾ ರೆಡಿದ್ರೆ ಚೆಕ್ ಮಾಡು ಮಾಡಿ ಇನ್ನೊಂದ್ಸಲ ಹೊಳೆ ಬರಬೇಡ. ಓಕೆ, ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತು ಕಿತ್ತು ಧನ್ಯವಾದ. Thank you.
Thank you so much. ಬರ್ಲಿ ಒಂದು ಜೋರಾದ ಚಪ್ಪಳೆ ನಮ್ಮ.
ನಮ್ಮ ದುಕಾನಟ್ಟಿ ಮಾಮಗಳು ಜೋರ ಕೇಕೆ ಹೊಡ್ರಿಯಪ್ಪ ನೀವು, ಕೇಳ್ತಾವಲ್ಲ ನಮ್ಗ. ಎಷ್ಟು ನೋಡ್ರ ಅಂದ್ರೆ.
ಅಲ್ಲ ಅಲ್ಲ, ಏ ಕಾಕ, ಏ ಕಾಕ, ಓಯ್. ಅಲ್ಲ, ಮಾತಿ ಮಾತಿಗೆ ಎದ್ದು ನಿಂತರ ಒಳಗಿಂದ ಹಾಕೊಂಡಿ ಇಲ್ಲ. ಮತ್ ದರ್ಶನ ಕೊಟ್ಟಿ ಹೊಸ ಮಂದಿಗೆ ಸತ್ತ ಹೋಗ್ತಾರ ಮತ್ತೆ. Okay, thank you so much.
ಹಾಗೆ ಪರ್ಸಪ್ಪ ರೆಡ್ಡಿ ಅವರು ಸಹ ನಮ್ಮ ಕಲೆಯನ್ನು ಮೆಚ್ಚಿ ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. Thank you, thank you so much.